ಅಲ್ಲ ಮೇಡಮ್, ಬನ್ನಿ. ನಮಸ್ಕಾರ. ಯಾರು ನಮಸ್ಕಾರ ಹೊಡಿತಿದ್ಯಾ ನನ್ಗ? ಇನ್ಯಾಗೆ ಆ ಗೇಟ್ ಹೋಗೋವನ್ನ? ಅಲ್ಲ ಕಣ, ನಾನು ಮೇಡಮ ಅಲ್ಲ, ಸಾರಿ ಆಂಟಿ. ಯಾರಿಗೆ ಹೇಳ್ತಿದ್ಯಾ? ಯಾವ ಸೈಡಿಂದ ಹೇಳ್ತಿದ್ಯಾ? ನಾನು ಆಂಟಿನ? ವೈಟ್ ಆಗಿದ್ದೀನಿ. ಏನಿವಾಗ? ಎಲ್ಲ ಇವನ ಆಂಟಿ ಪೇಟಿ ಆದ್ರೆ ಗೇಟ್ ಕಟ್ಟಾಕ್ತೀನಿ. ಅಲ್ವಾ, ಅದ್ಯಾಕೆ ಎಂಟು ಮಕ್ಕಳಿಗೆ ಆಂಟಿ ಅಂದ್ರೆ ಕೋಪ? ದೊಡ್ಡ ಕವಿ. No problem. ನೀನೇನ್ ಕದಿದ ತಕ್ಷಣ ಅಜ್ಜ ಆಗ್ಬಿಡ್ತೀನ? ನಿನ್ನ ಮದುವೆ ತೀರ್ಕೊಳ್ಳಿ. ಓ ಹೌದಾ? ಹಾಗಾದ್ರೆ ನನ್ನ ಅಜ್ಜಿ ಅಂತ ಕರಿ, ಪರವಾಗಿಲ್ಲ. ಅಮ್ಮ ಅಂತ ಕರಿ, ಪರವಾಗಿಲ್ಲ. ಅಕ್ಕ ಅಂತ ಕರಿ, ಪರವಾಗಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಸೊಂಡ್ವಿ. ಏನ್ ಪ್ರಾಬ್ಲಮು? ನಂಗೆ ಹೊಸ ಆಗ್ತಿದೆ ತಿನ್ನ ಖುಷಿ. ನೋಡಿ, ನಿಂತ್ಕೊಳ್ಳೋಕೆ ಆಯ್ತಿಲ್ಲ ಕೋಸಿ. ಅಲ್ಲ ಕಣೋ, ನೀನ್ ಯಾರು ಅಂತ ನನ್ ಕೊಡಿಸ್ಲಿ? ಅಕ್ಕ, ನಾನು ಮನೆಯಿಂದ ತಪ್ಪಿಸ್ಕೊಂಡ್ ಬಂದಿದ್ದೀನಿ. ಮಾನಸ, ಮಾನಸ, ಏನ್ ಮಾಡ್ತಿದ್ಯಾ? ಬಾ, ಮನೆಗೆ ಹೋಗೋಣ. ಅಕ್ಕ, ಇವ್ರು ಯಾರಕ್ಕ? ನಿಮ್ ತಮ್ಮನ? ಪಕ್ಕದ ಮನೆ ಹುಡ್ಗ. ಅಲ್ಲ ಕಣೋ, ನೀನೇನೋ ಹೇಳ್ತಿದ್ದೆ, ಮನೆಯಿಂದ ತಪ್ಪಿಸ್ಕೊಂಡ್ ಬಂದಿದ್ಯಾ ಅನ್ಕೊಂಡೆ ನಾನು ತಪ್ಪಿಸ್ಕೊಂಡ್ ಬಂದಿದ್ದಾನೆ ಅಂತ. ಹೌದು ಕಣೋ, ನಾನು ಇವನ್ನ ಈ ರೋಡ್ ನೋಡೇ ಇಲ್ಲ. ಯಾವ ಕಡೆಯಿಂದ ಬಂದೆ ನೆನ್ಪಿದ್ಯಾ? ಆ ಕಡೆಯಿಂದ ಬಂದೆ. ನೀವು ನನ್ ಜೊತೆ ಬಂದ್ರೆ ಹೇಳ್ತೀನಿ. ಅಕ್ಕ, ಆ ಕಡೆ ಬೀದಿ ನಾಯಿ ಇದೆ. ಒಂದು ನಾಯಿ ನನ್ನನ್ನ ಹಿಂಗೆ ನೋಡ್ತಿತ್ತು. ನಾನು ಎದ್ರುಕೊಂಡು ಹಿಂಗ್ ಹಿಂಗ್ ನೋಡೆ, ಕುಂಕುಮ ಅಂತ ನೋಡ್ಕೊಂಡ್ ಬಂತು. ಅಕ್ಕ, ಈ ಕಡೆ ಒಂದು ಬೇರೆ ನಾಯಿ ಇದೆ, ಅದೇನು ಮಾಡಲ್ಲ ಅಕ್ಕ. ನಾನು ಅದಕ್ಕೆ ದಿನ ಬಿಸ್ಕೆಟ್ ಹಾಕ್ತೀನಿ. ಅಕ್ಕ, ಪಾಪ ಹಿಂಗ್ ತಪ್ಪಿಸ್ಕೊಂಡ್ ಬಂದಿದ್ದಾನಂತೆ, ಅಲ್ಲಿವರೆಗೂ ಬಿಟ್ಕೊಳ್ಳೋಣ ಅಕ್ಕ. ನಿಜನೇನೋ? ಸುಳ್ಳು ಹೇಳ್ಬೇಡ, ಆಮೇಲೆ ನಮ್ಮನ್ನ ಕಳ್ರು ಅನ್ಕೊಳ್ತಾರೆ. ಏ ಹೋಗಕ್ಕ, ನಾವೇನಾದ್ರು ಕಳ್ಳರು ತರ ಕಾಣ್ತೀವ? ನಡಿಯೋ, ನಿಮ್ ಮನೆಗೆ ಕರ್ಕೊಂಡು ಹೋಗ್ತೀನಿ. ಬಾ ಬಾ, ಬಾ. ಅದೇನೋ ನಿಮ್ ಮನೆ? ಏ ಅಲ್ಲ. ಏಯ್, ಇದೇನೋ ನಿಮ್ ಮನೆ? ಏ ತು ಅಲ್ಲ. ಬಾ.
ನಿಮ್ಮ ಮನೆ ಯಾವ ಕಲರ್ ಇದೆ? ಹೂ ಕಲರು. ನಮ್ಮ ಮನೆಯಲ್ಲಿ ಹೂವಿನ ಗಾರ್ಡನ್ ಇದೆ. ಪಕ್ಕದಲ್ಲಿ ಮರನೂ ಇದೆ ಅಲ್ವೇನೋ? ಮರನ ಇಲ್ವಲ್ಲ. ಕಾರಿದೆ ಕರೆಕ್ಟಾ? ಕವ ಇದೆ, ಆದ್ರೆ ನಮ್ದಲ್ಲ. ಏ, ಕತ್ಲಾಗ್ತಿದೆ, ಬನ್ನಿ ಹೋಗೋಣ. ಅಮ್ಮ, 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 ಅಮ್ಮ. ಅಯ್ಯೋ, ಹಾಗೆಲ್ಲ ಕರಿಬೇಡ ಕಣೋ, ಭಿಕ್ಷುಕರು ಅನ್ಕೊಳ್ತಾರೆ. ಕರೆಕ್ಟ್ ಆಗಿ ನೋಡು ನಿಮ್ಮನೇನ ಅಂತ. ನಮ್ಮನೇನ ಅಲ್ಲಪ್ಪ. ಮತ್ ಯಾಕೋ ಸುಳ್ಳು ಹೇಳ್ದೆ? ನಂಗೆ ಮನೆ ನಂಬರು ಗೊತ್ತಿಲ್ಲ, ಫೋನ್ ನಂಬರು ಗೊತ್ತಿಲ್ಲ. ಹಾ, ಅದು ಗೊತ್ತಿಲ್ವಾ? ನಾನು ನಿಮ್ಮನೆಗೆ ಕರ್ಕೊಂಡು ಹೋಗಿ ಪ್ಲೀಸ್. ಹಾ, ನಮ್ಮನೆಗ ಬೇಡಪ್ಪ, ಅದೆಲ್ಲ ನಂಗೆ ಗೊತ್ತಿಲ್ಲ, ನಾನು ಬಂದೆ ಬರ್ತೀನಿ. ಹಾ.
ಆಕ್ಷನ್.
ಸಾರಿ.
ಅಲ್ಲ ಅಲ್ಲ ಅಲ್ಲ, ಫಸ್ಟೇ ಅವಳ್ದೆ. ನಾನು ಮೇಡಮ್ಮ ಅಲ್ವಾ? ಸಾರಿ ಆಂಟಿ ಅನ್ಬೇಕು. ನೋಡ್ತಾ ಇರು. ಆ್ಯಕ್ಷನ್.
Sorry aunty.
ಹಾಂ, ಫಸ್ಟ್ ಅಲ್ವಾ ಅಂತ ಕೇಳಬೇಕು. ರೆಡಿ, ನೋಡ್ತಾ ಇರು.
ಅಲ್ವಾ? Sorry aunty.
ಅಲ್ಲ, ರೇಗಿಸ್ಬೇಕು. Sorry aunty. Action.
ಅಲ್ವಾ? Sorry aunty.
One more. Action.
ಅಲ್ವಾ?
ನಿಂದೆ ದಯವಿಟ್ಟು ಸ್ಟ್ರೈಟಾಗಿ ಎದ್ದಿದ್ದೀನಿ, ಏನಿವಾಗ? ಆ್ಯಕ್ಷನ್.
ಸ್ಟ್ರೈಟ್ ಗೆದ್ದಿದ್ದೀನಿ, ಏನಿವಾಗ?
ಎಕ್ಸ್ಪ್ರೆಷನ್ ಬೇಕು. ಸ್ಟ್ರೈಟ್ ಆಗಿದ್ದೀನಿ, ಏನಿವಾಗ? ನೋಡ್ತಾ ಇರು, ನೋಡ್ತಾ ಇರು. ಆ್ಯಕ್ಷನ್. ಅದ್ಯಾಕೆ ಹೆಣ್ಮಕ್ಳಿಗೆ ಆಂಟಿ ಅಂದ್ರೆ ಕೋಪ? ಆ್ಯಕ್ಷನ್. ಹೆಣ್ಮಕ್ಳಿಗೆ ಅಲ್ಲ, ಅದ್ಯಾಕೆ ಹೆಣ್ಮಕ್ಳಿಗೆ ಆಂಟಿ ಅಂದ್ರೆ ಕೋಪ?
Rolling.
ಆ್ಯಕ್ಷನ್.
ಅಲ್ಲ, ಅದ್ಯಾಕೆ ಹೆಣ್ಮಕ್ಳು, ಅಲ್ಲ, ಅದ್ಯಾಕೆ ಹೆಣ್ಮಕ್ಳಿಗೆ
ಆಂಟಿ ಅಂದ್ರೆ ಕೋಪ? ಆ್ಯಕ್ಷನ್. ಅಲ್ಲ, ಅದ್ಯಾಕೆ ಈ ಹೆಣ್ಮಕ್ಳಿಗೆ? ಆ್ಯಕ್ಷನ್.
ಅಲ್ಲ, ಅದ್ಯಾಕೆ ಹೆಣ್ಮಕ್ಳು
ನೋಡ್ತಾ ಇರು, ನೋಡ್ತಾ ಇರು.
ರೆಡಿ.
ಯಾಕೆ ಬಂದ್ರೆ?
Walking, walking.
ತಿರ್ಗೋ.
ತಿರುಗು ತಿರುಗು. ಬೇಕಾದ್ರೆ ನನ್ನ ತಾತ ಅಂತ ಕರಿ. ಆ್ಯಕ್ಷನ್.
ಬೇಕಂದ್ರೆ ನನ್ನ ತಾತ ಅಂತ ಕರಿ.
ಹಂಗಲ್ಲ, ಹಿಂಗೆ ನೋಡು. ತಾತ ತಾತ ನಡಗ್ಬೇಕು. ತಾತ ಅಂತ ಕರಿ. ಬೇಕಾದ್ರೆ ನನ್ನನ್ನು ತಾತ ಅಂತ ಕರಿ. ಆ್ಯಕ್ಷನ್.
ಬೇಕಿದ್ರೆ ನನ್ನ
ಕರೆಕ್ಟ್ ವಾಯ್ಸ್ ಬೇಕು, ಕರೆಕ್ಟಾಗಿತ್ತು. ಆಕ್ಷನ್.
ಬೇಕಂದ್ರೆ ತಾತ ಅಂತ ಕರಿ.
ಇನ್ನೂ ಜೋರು.
ಬೇಕಾದ್ರೆ ನನ್ನನ್ನ ಕೇಳಿಸ್ಬೇಕು. ಬೇಕಾದ್ರೆ ನನ್ನನ್ನ ತಾತ ಅಂತ ಕರಿ. ಅಜ್ಜಂತ್ರನೇ ಮಾತಾಡು. ಅವ್ರು ವಾಕ್ ಮಾಡ್ಲಿ, ಸಣ್ಣ ಆಗ್ಲಿ ನಿಮ್ಮಮ್ಮ, ಹಿಂಗಾಗ್ಲಿ ನೋಡು. ವಾಕ್ ಮಾಡಿ ಮಾಡಿ ಧನ್ವಿಕ್.
ಅಷ್ಟೊಂದು
ಇಷ್ಟು ಹಿಂಗೆ ಸಣ್ಣ ಆಗ್ಬಿಟ್ಟಿದ್ದೀರ. ಬೇಕಾದ್ರೆ ನನ್ನನ್ನ ವಾಯ್ಸ್ ಕೊಡು.
ಇಷ್ಟ ಚೆಂದ ಆಗ್ಬೇಕು.
ಅಲ್ಲ, ಅಷ್ಟು ಸಣ್ಣಾದ್ರೆ ನಾಯಿ ಮರಿ ಆಗತ್ತೆ, ಎತ್ಕೊಂಡು ಹೋಗ್ಬೇಕಾಗತ್ತೆ ಅಮ್ಮನ ಹಿಂಗೆ ಹೆಗ್ಲ ಮೇಲೆ. ಬೇಕಾದ್ರೆ ನನ್ನನ್ನು ತಾತ ಅಂತ ಕರಿ. ರೆಡಿ, ಆಕ್ಷನ್.
ಬೇಕಾದ್ರೆ
ಇರು ಇರು, ಇರು, ಗಾಡಿ ಜೋರಾಗಿ. ಆಕ್ಷನ್.
ಬೇಕಂದ್ರೆ
ಆ ವಾಯ್ಸು. ಆಕ್ಷನ್.
ಬೇಕಂದ್ರೆ ನನ್ನನ್ನು ತಾತ ಅಂತ ಕರಿ.
ಹಂಗಲ್ಲ, ಆ ತಾತ ವಾಯ್ಸ್ ಕೊಡು. ಬೇಕಾದ್ರೆ ನನ್ನನ್ನ ತಾತ ಅಂತ ಕರಿ. ವಾಯ್ಸ್ ನಡಗ್ಬೇಕು. ಇವಳು ಮಾಡ್ತಾಳೆ ನೋಡು.
ಬೇಕಾದ್ರೆ ನನ್ನನ್ನ ತಾತ ಅಂತ ಕರಿ.
ಹಾ, ಆ ಥರ. ರೆಡಿ, ನಡ್ತಾ ಇರು, ನಡ್ತಾ ಇರು. ಆಕ್ಷನ್.
ಬೇಕಾದ್ರೆ ನನ್ನನ್ನು ತಾತ ಅಂತ ಕರಿ.
ಕರೆಕ್ಟಾಗಿತ್ತು. ಆಟೋ ಆಟೋ ಹೋಯ್ತು. ರೆಡಿ, ಕರೆಕ್ಟಾಗಿತ್ತು.
ಯಾಕೆ ನಿಮ್ಮ ಮನೆ ಹತ್ರ ಎಲ್ಲ ಆಟೋ ಗೀಟು ಎಲ್ಲ ಬರುತ್ತೆ.
ಅವ್ರ ಮನೆ ಕಾಣಿಸ್ತಾ ಇದೆಯಾ?
ರೆಡಿ.
Ready, action.
Frame ಕೈಯೆಲ್ಲ ಫ್ರೇಮು.
ಬೇಕಂದ್ರೆ ನನ್ನನ್ನು ತಾತ ಅಂತ ಕರಿ.
ರೋಲಿಂಗ್.
ಆಕ್ಷನ್.
ಬೇಕಂದ್ರೆ ನನ್ನನ್ನು
ಬೇಕಾದ್ರೆ ನನ್ನನ್ನ ಕೇಳಿಸ್ತಿಲ್ಲ, ಕರೆಕ್ಟಾಗಿದೆ.
ಬೇಕಂದ್ರೆ
ಇರು ಇರು ಇರು, ಅವಳನ್ನ ನೋಡ್ತಾ ಇರು. ಬೇಕಾದ್ರೆ ನನ್ನನ್ನ. ಆಕ್ಷನ್.
ಬೇಕಾದ್ರೆ ನನ್ನನ್ನು ತಾತ ಅಂತ ಕರಿ.
ವಾಯ್ಸ್ ಇಲ್ಲ ಕಣೋ, ವಾಯ್ಸ್ ಕೊಡ್ಬೇಕು, ಕೇಳಿಸಲ್ಲ ನೋಡು.
ಆವಾಗಲೇ ಹೇಳ್ದಲ್ಲ, ಅದು ಕರೆಕ್ಟಾಗಿತ್ತು, ಆದರೆ ಜೋರಾಗಿ ಹೇಳು. ಬೇಕಾದ್ರೆ ನನ್ನನ್ನು ತಾತ ಅಂತ.
ಹಾ, ಜೋರಾಗಿ ಹೇಳ್ಬೇಕಷ್ಟೇ. ಬೇಕಾದ್ರೆ ನನ್ನನ್ನ ತಾತ ಅಂತ ಕರಿ.
ತಾತ
ರೋಲಿಂಗ್.
ಆಕ್ಷನ್.
ನೀನೇನ್ ಕದಿದ ತಕ್ಷಣ ಅಜ್ಜ ಆಗ್ಬಿಡ್ತೀನ.
ಅವ್ನು ರಾಗ ಹೇಳ್ದಲ್ಲ, ಅಜ್ಜ ಬೈಹಾಟ್ ಆಯ್ತಾ, ಅಜ್ಜ ಬಿಡ್ತಿದ್ದ ತಿಳ್ಕೊಳ್ಳಿ. ಆಕ್ಷನ್.
ಅದನ್ನ
ಹಾ, ಕರೆಕ್ಟ್. ಕ್ಯಾಮ್ರಾ ಫೇವರ್ ಲುಕ್ ಆ ಕಡೆ. ಅದನ್ನ ಮೊದಲು ತಿಳ್ಕೊಳ್ರಿ. ಆಕ್ಷನ್.
ಮೊದಲು ತಿಳ್ಕೊಳ್ಳಿ.
ಅಂತೀನಿ ಧನ್ವಿಕ್, ಹಿಂದೆ ಆ ಥರ ಹಂಗಲ್ಲ, ಬರಲ್ಲ ಸೌಂಡು. ಹಾ, ಕರೆ, ಹಂಗಲ್ಲ. ಹಾ, ಕರೆಕ್ಟು. ರೆಡಿ, ನೋಡ್ತಾ ಇರು, ಅದು ಎಕ್ಸ್ಪ್ರೆಷನ್ ಕೊಡು. ಬಾ, ನೀರು ಕುಡ್ಕೊಂಬ. ಸುಂದ್ರಿ. ಆಕ್ಷನ್.
ಅಯ್ಯಯ್ಯಯ್ಯೋ ಸುಂದ್ರಿ.
ಹಂಗಲ್ಲ, ಅಯ್ಯೋಯ್ಯೋಯ್ಯೋಯ್ಯೋ ಸುಂದ್ರಿ. ಆಕ್ಷನ್.
ಅಯ್ಯಯ್ಯಯ್ಯಯ್ಯೋ ಸುಂದ್ರಿ.
ಕರೆಕ್ಟಾಗಿ ಮಾಡ್ತೀವಿ, ವಾಯ್ಸ್ ಇಲ್ಲ ಅವಾಗ. ವಾಯ್ಸ್ ಕೊಡು. ಅಯ್ಯೋಯ್ಯೋಯ್ಯೋ ಸುಂದ್ರಿ. ಆಕ್ಷನ್.
ಅಯ್ಯಯ್ಯೋ.
ಹಾ ಅಕ್ಕ, ನಾನು ಹಿಂಗೆ, ಅಕ್ಕ ನಮ್ಮ ಮನೆಯಿಂದ ತಪ್ಪಿಸ್ಕೊಂಡ್ ಬಂದಿದ್ದೀನಿ. ಆಕ್ಷನ್.
ಅಕ್ಕ, ನಾನು ಮನೆಯಿಂದ ತಪ್ಪಿಸ್ಕೊಂಡ್ ಬಂದಿದ್ದೀನಿ.
ಅವ್ನು ಮಾತಾಡೋದೇ. ಆಕ್ಷನ್.
ಮನಸ ಮನಸ ಏನೇನ್ ಮಾಡ್ತಿದ್ಯಾ?
ಅಲ್ಲ, ಅಲ್ಲೇನ್ ಮಾಡ್ತಿದ್ಯಾ? ಆಕ್ಷನ್.
ಮನಸ ಮನಸ ಅಲ್ಲೇನ್ ಮಾಡ್ತಿದ್ಯಾ?
ಕರೆಕ್ಟ್. ಈ ಕಡೆ ನೋಡಬಾರ್ದು ಕ್ಯಾಮ್ರಾ, ಅಲ್ಲೇ ನೋಡ್ತಾ ಇರು. ಏನು ಮಾಡ್ತಿದ್ಯಾ ಅಷ್ಟೇ. ಒನ್ ಮೋರು. ಈ ಕಡೆ ನೋಡ್ಬೇಡ, ನೋಡ್ತಾನೆ ಇರು, ಅಲ್ಲೇ ನೋಡು. ಆಕ್ಷನ್.
ಮನಸ ಮನೆಗೆ ಹೋಗೋಣ.
ಕರೆಕ್ಟ್. ಆಕ್ಷನ್.
ಬಾ, ಮನೆಗೆ ಹೋಗೋಣ.
ಇಲ್ಲಿ ನೋಡಬಾರ್ದು, ಮರ್ತೋಯ್ತಾ? ಕ್ಯಾಮ್ರಾ ನೋಡಬಾರ್ದು, ಅಲ್ಲೇ ನೋಡ್ತಾ ಇರು. ಹಾಂ, ಬಾ ಮನೆಗೆ ಹೋಗೋಣ. ಆಕ್ಷನ್.
ಅಕ್ಕ, ಅವ್ನು ಯಾರು? ನಿಮ್ ತಮ್ಮನ?
ಕ್ಯಾಮ್ರಾ ನೋಡ್ದ. ಆಕ್ಷನ್. ಆಕ್ಷನ್. ನೋಡ್ತಾ ಇರಿ ಇಲ್ಲಿ ಫಸ್ಟ್. ಆಕ್ಷನ್.
ಅಕ್ಕ,
ಅವನು ಇವನು ಯಾರಕ್ಕ? ನಿಮ್ಮ ತಮ್ಮನ? ಆಕ್ಷನ್.
ತಮ್ಮ ಅಲ್ಲ ಕಣೋ.
ಹಾಂ, ಸ್ವಲ್ಪ ಜೋರಾಗಿ ಹೇಳು. ನಾನು ಅವಳ ತಮ್ಮ ಅಲ್ಲ ಕಣೋ. ಆಕ್ಷನ್.
ನಾನು
ಇರು ಇರು, ಗಾಡಿ. ಕರೆಕ್ಟ್. ಆಕ್ಷನ್.
ನಾನು ಅವನ್ ತಮ್ಮ ಅಲ್ಲ.
ಅವಳ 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 ನೋಡ್ತಾ ಇರು. ಆಕ್ಷನ್.
ನಾನು ಅವ್ನ್ ಅಕ್ಕ ಅಲ್ಲ.
ಅಲ್ಲ, ನಾನು ಅವಳ ತಮ್ಮ ಅಲ್ಲ ಕಣೋ.
ನಾನು ಅವನ್ ತಮ್ಮ ಅಲ್ಲ ಕಣೋ.
ಆಕ್ಷನ್.
ನಾನು ಅವನ್ ತಮ್ಮ ಅಲ್ಲ ಕಣೋ.
ಪಕ್ಕದ ಮನೆ ಹುಡುಗ.
ಪಕ್ಕದ ಮನೆ ಹುಡುಗ.
ಆಕ್ಷನ್.
ನಾನು ಅವನ್
ಅಲ್ಲ, ಅಷ್ಟು ಮಾತ್ರ ಹೇಳು. ಪಕ್ಕದ ಮನೆ ಹುಡುಗ. ಆಕ್ಷನ್.
ನಾನು
ಅಲ್ಲ, ಅಷ್ಟು ಮಾತ್ರ ಹೇಳುದು ವೃಷಭ. ಪಕ್ಕದ ಮನೆ ಹುಡುಗ.
ಪಕ್ಕದ ಮನೆ ಹುಡುಗ.
ಅಷ್ಟು ಮಾತ್ರ ಹೇಳು. ಆಕ್ಷನ್.
ಪಕ್ಕದ ಮನೆ ಹುಡುಗ.
ಹಂಗಲ್ಲ, ಪಕ್ಕದ ಮನೆ ಹುಡುಗ.
ಪಕ್ಕದ ಮನೆ ಹುಡುಗ.
ಆಕ್ಷನ್. ಹಾ, ನೋಡ್ತಾನೆ ಇರು.
ಅಲ್ಲ ಕಣೋ, ನೀನ್ ಏನು ಹೇಳ್ತಿದ್ದೆ? ಮನೆಯಿಂದ ತಪ್ಪಿಸ್ಕೊಂಡ್ ಬಂದಿದ್ಯಾ?
ಕರೆಕ್ಟ್. ಯಾಕೆ ಇಲ್ಲಿ ನೋಡಿದ್ದು? ಒನ್ ಮೋರ್ ಹೋಗು. ಕ್ಯಾಮ್ರಾ ನೋಡಿದ್ರೆ ಒನ್ ಮೋರ್. ಆಕ್ಷನ್.
ಅಲ್ಲ.
ವೃಷಭ್ನ ನೋಡ್ತಾ ಇರಿ. ಲಾಸ್ಟ್ ಅಲ್ಲಾಗಿತ್ತಲ್ಲ, ವೃಷಭ್ನ ನೋಡ್ತಾ ಇರಿ, ನೋಡ್ತಾ ಇರಿ ವೃಷಭ್. ಆಕ್ಷನ್.
ಯಾವ ಕಡೆಯಿಂದ?
ಆಕ್ಷನ್.
ನೀವು ನಮ್ ಜೊತೆ ಬಂದ್ರೆ ಹೇಳ್ತೀನಿ.
ನನ್ನ ಜೊತೆ, ನೀವು ನನ್ನ ಜೊತೆ ಬಂದರೆ ಹೇಳ್ತೀನಿ. ನೋಡ್ತಾ ಇರು. ಆಕ್ಷನ್. ಆಕ್ಷನ್.
ಅಕ್ಕ.
ಆ ಕಡೆ, ಈ ಕಡೆ, ಈ ಕಡೆಯಿಂದ ತಿರುಗು. ಕ್ಯಾಮ್ರಾ ಇಲ್ಲಿರೋ ಕಾರಣ ನೀನು ಹಿಂಗೆ ತಿರುಗ್ಬೇಕು, ಅವ ಮುಖ ಕಾಣುತ್ತೆ. ಆ ಕಡೆ ತೋರಿಸು. ಹೆಂಗೆ ತೋರಿಸ್ತೆ ಹೇಳು. ಹಾಂ, ಕರೆಕ್ಟ್. ನೋಡ್ತಾ ಇರು. ಅಕ್ಕ, ಆ ಕಡೆ ಬೀದಿ ನಾಯಿಗಳಿದೆ. ಆ್ಯಕ್ಷನ್.
ಅಕ್ಕ, ಆ ಕಡೆ ಬೀದಿನ.
ನೋಡ್ತಾ ಇರು. ಧನ್ವಿಕ್ ರೆಡಿ. ಕೈ ಇಳಿಸು. ಆ್ಯಕ್ಷನ್.
ಅದು ನನ್ನನ್ನು.
ಒಂದು ನಾಯಿ ನನ್ನನ್ನ. ಕೈ ಇಳಿಸು. ಆ್ಯಕ್ಷನ್.
ಒಂದು
ಒಂದು ನಾಯಿ ನನ್ನನ್ನ. ನೀಟಾಗಿ ಹೇಳು. ಒಂದು ನಾಯಿ ನನ್ನನ್ನ. ನೋಡ್ತಾ ಇರು ವೃಷಭ್.
ನಾಯಿ.
ಇರು ಇರು ಇರು. ಒಂದು ನಾಯಿ ತೋರಿಸು. ಒಂದು ನಾಯಿ ನನ್ನನ್ನ. ನೀಟಾಗಿ ಮಾಡು. ನೋಡ್ತಾ ಇರು. ಆ್ಯಕ್ಷನ್.
ಒಂದು ನಾಯಿ ನನ್ನನ್ನು ನೋಡ್ತಿತ್ತು.
ಕೇಳಿಸ್ತಿಲ್ಲ ಪುಟ, ಜೋರಾಗಿ ಹೇಳು. ಇಲ್ಲ ಒನ್ ಮೋರ್ ಮಾಡ್ಬೇಕಾಗತ್ತೆ ನೀನು. ನೋಡ್ತಾ ಇರು. ಆ್ಯಕ್ಷನ್.
ಒಂದು ನಾಯಿ ಹಿಂಗ್ ನೋಡ್ತಿತ್ತು.
ಥೂ, ಚೆನ್ನಾಗಿ ಮಾಡು. ಒಂದು ನಾಯಿ ನನ್ನನ್ನು ಹಿಂಗೆ ನೋಡ್ತಿತ್ತು. ಆಕ್ಷನ್.
ಒಂದು ನಾಯಿ ನನ್ನನ್ನ ಹಿಂಗ್ ನೋಡ್ತಿತ್ತು.
ಎಕ್ಸ್ಪ್ರೆಷನ್. ಒಂದು ನಾಯಿ ನನ್ನನ್ನು ಹಿಂಗೆ ನೋಡ್ತಿತ್ತು.
ಅವಾಗಲೇ ಮಾಡಿದ್ದೀನಿ.
ಆಕ್ಷನ್.
ಒಂದು ನಾಯಿ
ನಾನು ಹಿಂಗೆ ಹಿಂಗೆ ನೋಡ್ದೆ. ಆಕ್ಷನ್.
ನಾನು ಹಿಂಗೆ ಹಿಂಗೆ
ಹಂಗಲ್ಲ, ನಾನು ಹೆದರ್ಕೊಂಡು ಹಿಂಗೆ ಹಿಂಗೆ ನೋಡ್ದೆ. ನಾನು
ನಾನು ಎದ್ರುಕೊಂಡು ಹಿಂಗೆ ಹಿಂಗೆ ನೋಡ್ದೆ.
ಹಾ, ಅದು ಅವಳ ಕಡೆನೆ ಹಿಂಗೆ ಮಾಡ್ತೀನಿ ನೋಡು. ನಾನು ಹೆದರ್ಕೊಂಡು ಹಿಂಗೆ ನೋಡು, ನನ್ನ ನೋಡು. ನಾನು ಹೆದರ್ಕೊಂಡು ನೋಡು, ನನ್ನ ನೋಡು, ನನ್ನ ನೋಡು. ನಾನು ಹೆದರ್ಕೊಂಡು ಹಿಂಗೆ ಹಿಂಗೆ ನೋಡ್ದೆ.
ನಾನು ಎದ್ರುಕೊಂಡು ಹಿಂಗೆ ನೋಡ್ದೆ.
Voice action.
ನಾನು ಎದ್ರುಕೊಂಡು
ವಾಯ್ಸ್ ಇಲ್ಲ, ಜೋರು.
ನಾನು ಎದ್ರುಕೊಂಡು
ನಾನು ಹಿಂಗೆ ಹಿಂಗೆ ವಾಯ್ಸ್ ಕೊಡು ಧನ್ವಿಕ್. ಯಾಕೆ? ನಾನು ಹೆದರ್ಕೊಂಡು ಹಿಂಗೆ ಹಿಂಗೆ ನೋಡ್ದೆ. ನೋಡ್ತಾ ಇರು. ಆಕ್ಷನ್.
ನಾನು ಎದ್ರುಕೊಂಡು ಹಿಂಗ್ ಹಿಂಗ್ ನೋಡೆ.
ಗುರ್ ಗುರ್ ಅಂತ ಓಡ್ಕೊಂಡ್ ಬಂತು.
ಕುಂಕುಮ ಅಂತ ಓಡ್ಕೊಂಡ್ ಬಂತು.
ವೃಷಭ್ ನೋಡ್ತಾ ಇರು, ಅವಳನ್ನೇ ನೋಡ್ತಾ ಇರು. ಈ ಕಡೆ ಒಂದು ಬಿಳಿ ನಾಯಿ ಇದೆ ಅಕ್ಕ. ಆಕ್ಷನ್.
ಈ ಕಡೆ ಒಂದು ಬವಿ ನಾಯಿ.
ಬಿಳಿ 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 ಬಿಳಿ.
ಈ ಕಡೆ ಒಂದು ಬಿಳಿ ನಾಯಿ.
ನೋಡ್ತಾ ಇರು ವೃಷಭ್, ನೋಡ್ತಾ ಇರು, ಅವನೇ ನೋಡ್ತಾ ಇರು. ಅಕ್ಕ, ಈ ಕಡೆ ಒಂದು ಬಿಳಿ ನಾಯಿ ಇದೆ. ಆಕ್ಷನ್.
ಅಕ್ಕ, ಬಿಸ್ಕೆಟ್ ಹಾಕ್ತೀನಿ.
ಜೋರಾಗಿ ಹೇಳು. ನಾನು ಅದಕ್ಕೆ ದಿನ ಬಿಸ್ಕೆಟ್ ಹಾಕ್ತೀನಿ.
ನಾನು ಅದಕ್ಕೆ ದಿನ
ಕಣ್ಣು ನೋಡ್ಕೊಂಡು ಹೇಳು. ನಾನು ಅದಕ್ಕೆ ದಿನ ಬಿಸ್ಕೆಟ್ ಹಾಕ್ತೀನಿ. ಆಕ್ಷನ್.
ನಾನು ಅದಕ್ಕೆ ದಿನ ಬಿಸ್ಕೆಟ್ ಹಾಕ್ತೀನಿ.
ಆಕ್ಷನ್.
ಅಕ್ಕ
ಪಾಪ ತಪ್ಪಿಸ್ಕೊಂಡ್ ಬಂದಿದ್ದಾನಂತೆ. ಹಂಗಂದಾಗ ನೀನು ಇವ್ನನ್ನ ನೋಡ್ಬೇಕು. ಫಸ್ಟ್ ಅಲ್ಲಿ ನೋಡ್ತಾ ಇರಿ. ಅಕ್ಕ ಪಾಪ ನೋಡ್ತಾ ಇರು. ಅಕ್ಕ ಪಾಪ ತಪ್ಪಿಸ್ಕೊಂಡ್ ಬಂದಿದ್ದಾನಂತೆ. ಇವನು ಮಾತಾಡಿದಾಗ ನೀನು ಇವನನ್ನ ನೋಡ್ಬೇಕು. ಈಗ ಅಕ್ಕನ್ ನೋಡ್ತಾ ಇರು. ಬಿಫೋರ್ ಕ್ಯೂ. ಅಕ್ಕ ಪಾಪ ಇವ್ನು ತಪ್ಪಿಸ್ಕೊಂಡ್ ಬಂದಿದ್ದ. ಆಕ್ಷನ್.
ಅಲ್ಲಿವರೆಗೂ ಬಿಟ್ಬರೋಣ ಅಕ್ಕ.
ಸ್ವಲ್ಪ ಜೋರಾಗಿ ಹೇಳು. ಅಲ್ಲಿವರೆಗೂ ಬಿಟ್ಟು ಬರೋಣ ಅಕ್ಕ.
ಓಯ್ ಹೋಗ.
ಹೋಗಪ್ಪ, ಹೋಗಕ್ಕ. ರೆಡಿ, ಕ್ಲೋಸ್ ತೆಗೀರಿ ಸರ್.
ಇಲ್ಲ, 2 ನಿಮಿಷ.
ಹೇಳ್ತಾರಲ್ಲ, ಏ ಹೋಗಕ್ಕ ಅನ್ಬೇಕು. ಒನ್ ಮೋರ್ ನೋಡ್ತಾ ಇರಿ, ಲಾಸ್ಟೇ ನೋಡ್ತಾ ಇರಿ.
ನಾವು ಕಳ್ಳರು ತರ ಕಾಣ್ತೀವ?
ಅಲ್ಲ, ಸ್ವಲ್ಪ ಕಾಮಿಡಿ. ನಾವು ಕಳ್ಳರ ಥರ ಕಾಣ್ತೀವ. ನೋಡ್ತಾ ಇರು, ನೋಡ್ತಾ ಇರು. ಫಸ್ಟಲ್ಲಿ ನೋಡ್ತಾ ಇರು, ಮುಖ ನೋಡ್ತಿರು. ಆಕ್ಷನ್.
ನಾವೇನಾದ್ರು ಕಳ್ಳರು ತರ ಕಾಣ್ತೀವ?
ಕರೆಕ್ಟ್, ನನ್ನ ನೋಡಬಾರ್ದು, ಅಲ್ಲೇ ನೋಡ್ತಾ ಇರಬೇಕು. ನಾವೇನಾದ್ರು ಕಳ್ಳರ ಥರ ಕಾಣ್ತೀವಾ? ನೋಡ್ತಾ ಇರು. ಆಕ್ಷನ್.
ನಾವೇನಾದ್ರು ಕಳ್ಳರು ತರ ಕಾಣ್ತೀವ?
ಅಂತ ಕೈ ಇಳಿಸು, ಅಕ್ಕನ್ ನೋಡು ಅಷ್ಟೇ. ನಾವೇ ಕಳ್ಳರ ಥರ ಕಾಣ್ತೀವ ಅಂತ ಅಷ್ಟೇ.
ನೋಡ್ತಾ ಇರು ಪುಟ್ಟ. ನಾನು ನನ್ನ ಹಿಂಗೆ. ಹಾ, ಬನ್ನಿ. ಏ, ಅದ ನಿಮ್ಮನೆ?
ಅವ ಅವ.
ಅಯ್ಯ, ಬಾ ಹಂಗೆ. ಹಾ, ಒಂದೆರಡು ಸ್ಟೆಪ್ ಬಂದು ಅದ ನಿಮ್ಮನೆ ಅಂತ. ಇವಾಗ ಇವನು ಮನೆ ಹುಡ್ಕಕ್ ಹೋಗೋದು ನೀನು. ಅಯ್ಯ, ಅದಲ್ಲ.
ಅಯ್ಯೋ, ಅದಲ್ಲ.
ಅದಲ್ಲ, ಬಾ ಈ ಕಡೆ. ಅದೇನೋ ನಿಮ್ಮನೆ ಬಿಡು. ಆರಾಮ್ಸೆ ನಡ್ಕೊಳ್ತಾರೆ. ಕ್ಯಾಮ್ರಾ ನೋಡ್ಬಾರ್ದು ವೃಷಭ ಎದುರುಗಡೆ.
ರೋಲಿಂಗ್.
ಆಕ್ಷನ್.
ಅದೇನೋ ನಿಮ್ಮ ಮನೆ? ಏ, ಅವ.
ಹಾ, ನನ್ನ ನೋಡ್ಬಾರ್ದು ಅವನ್. ಆಕ್ಷನ್.
ನಮ್ಮ ಮನೆಯಲ್ಲಿ ಹೂವು ಊಟವೇ ಇದೆ.
ಹೂವಿನ ಗಾರ್ಡನ್ ಇದೆ. ರೆಡಿ. ನಮ್ಮ ಮನೆಯಲ್ಲಿ ಹೂವಿನ ಗಾರ್ಡನ್ ಇದೆ. ನೋಡ್ತಾ ಇರು, ಇಬ್ಬರನ್ನು ನೋಡ್ತಾ ಇರು. ಆಕ್ಷನ್.
ನಮ್ಮ ಮನೆ.
ಅಲ್ಲ, ಪಕ್ಕದಲ್ಲಿ ಮರನೂ ಇದೆ ಅಲ್ವೇನೋ? ನೋಡ್ತಾ ಇರು, ಇರು ಇರು ಇರು.
ಪಕ್ಕದ.
ಆಕ್ಷನ್ ಅಂತೀನಿ ಮಾರಾಯ, ಇರು, ನೋಡ್ತಾ ಇರು. ಪಕ್ಕದಲ್ಲಿ ಮರನೂ ಇದೆ ಅಲ್ವೇನೋ? ನೋಡ್ತಾ ಇರು. ಆಕ್ಷನ್.
ಕರೆಕ್ಟಾ?
ಆಕ್ಷನ್.
ಕಾರಿದೆ ಕರೆಕ್ಟಾ?
ನಗ್ತಾ ಕೇಳು. ಕಾರಿದೆ ಕರೆಕ್ಟಾ? ಆಕ್ಷನ್.
ಕಾರಿದೆ ಕರೆಕ್ಟಾ?
ಈ ಕಡೆ ನೋಡ್ಬಾರ್ದು ಪುಟ್ಟ, ಆ ಕಡೆನೇ ನೋಡ್ತಾ ಇರ್ಬೇಕು. ಕಾರಿದೆ ಕರೆಕ್ಟಾ? ನೋಡ್ತಾ ಇರು. ಆಕ್ಷನ್.
ಕಾರಿದೆ ಕರೆಕ್ಟಾ?
ಅಲ್ಲ, ಖುಷಿಯಾಗಿ ಕೇಳ್ಬೇಕದು. ಕಾರಿದೆ ಕರೆಕ್ಟಾ? ಆಕ್ಷನ್.
ಕಾರಿದೆ ಕರೆಕ್ಟಾ?
ಹಂಗಲ್ಲ, ಖುಷಿಯಾಗಿ. ಕಾರಿದೆ ಕರೆಕ್ಟಾ? ನೋಡ್ತಾ ಇರು.
ಕಾರಿದೆ ಕರೆಕ್ಟಾ?
ನಗ್ತಾ ಹೇಳು ವೃಷಭ. ಕಾರಿದೆ ಕರೆಕ್ಟಾ? ನೋಡ್ತಾ ಇರು, ಆಕ್ಷನ್ ಅಂತೀನಿ, ಇರು, ನೋಡ್ತಾ ಇರು. ಆಕ್ಷನ್. ಆದ್ರೆ ಅದು ನಮ್ದಲ್ಲ. ಆಕ್ಷನ್. ಕಾರ ಇದೆ, ಆದ್ರೆ ನಮ್ದಲ್ಲ. ಆಕ್ಷನ್.
ಕಾವ ಕಾವ.
ನೋಡ್ತಾ ಇರು ಅಕ್ಕನ. ಅಲ್ಲ, ವೃಷಭನ ನೋಡ್ತಾ ಇರು ಎಲ್ರು. Last cue.
Rolling.
Action. ಹಿಂದ್ಗಡೆಯಿಂದ ಬಲಾಸ್ಯ. ತನ್ವಿಕ್, ನೀನು ಕೂತ್ಕೊಂಡು ಬರ್ಬೇಕು ಹಿಂದೆ ಹೋಗಿ. ಏನ್ ಸೋಂಬೇರಿತನ ಈ ಮಕ್ಕಳಿಗೆ. ಎದುರುಗಡೆ ನೋಡ್ಕೊಂಡು ಬರ್ಬೇಕು. ಆ ಮನೆ ನೋಡ್ಕೊಂಡು ತನ್ವಿಕ್, ತನ್ವಿಕ್ ಅಲ್ಲಿ ಮನೆ ನೋಡ್ಕೊಂಡ್ ಬರ್ಬೇಕು. ಹೋಗೋ ಹೋಗೋ, ಇನ್ನು ಟೈಮ್ ಆಗಿಲ್ಲ, ಹೋಗೋ. ಆಕ್ಷನ್. ಯಾಕೆ ಇಲ್ಲಿ ನೋಡ್ದೆ? ಅಯ್ಯೋ, ಅದೆಲ್ಲ ಮುಟ್ಬಾರ್ದು. ಮಣ್ಣು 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 ಮಣ್ಣು. ರೆಡಿ ತನ್ವಿಕ್, ರೆಡಿ ತನ್ವಿಕ್, ರೆಡಿ. ಅಲ್ಲಿ ಕೂಗು, ಅಮ್ಮ ಅಮ್ಮ ಅಂತ ಕೂಗು. ಆಕ್ಷನ್.
ಅಮ್ಮ ಅಮ್ಮ.
ಅಯ್, ಅಮ್ಮ ಅಮ್ಮ ಹಂಗಲ್ಲ, ಫಸ್ಟ್ ನಡ್ಕೊಂಡ್ ಬರ್ಬೇಕು. ಎಳ್ಕೋ ಸರ್ ಹೊಡಿಯಕ್ ಹೇಳ್ತಿದಾರೆ ಅಲ್ಲಿ, ನಾನು ಹೊಡಿಯಲ್ಲ ಅಂತ ಹೇಳಿದ್ದೀನಿ. ಫಸ್ಟ್ ನಡ್ಕೊಂಡ್ ಬಾ ಹಿಂಗೆ ಮನೆ ನೋಡ್ಕೊಂಡು, ಅಮ್ಮ ಅಮ್ಮ ಅಂತ ಬರ್ಬೇಕು. Ready, action.
Kachori.
ಕ್ಯಾಮ್ರಾ ನೋಡ್ಬೇಡ, ಹೋಗು. ಒನ್ ಮೋರ್ ಹೋಗು. ಹೊಡಿತಾರೆ ಕೊಡಿತಾರೆ, ನೋಡ್ತಾ ಇರು. ಮನೆ ನೋಡ್ಕೊಂಡು ಬಾ. ಅದನ್ನ ಬಿಡ್ತೀನಿ ಇವಾಗ ಒಂದು. ಮನೆ ನೋಡ್ಕೊಂಬಾ. ಆ್ಯಕ್ಷನ್. ಕ್ಯಾಮ್ರಾ ನೋಡ್ಬೇಡ ಕಣೋ ವೃಷಭ, ಬನ್ನಿ. ಆ ನೋಡ್ಕೊಂಡು ಬಾ. ಬನ್ನಿ ಈ ಕಡೆ ಬನ್ನಿ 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 ಬನ್ನಿ. ಇರ್ಲಿ ಇರ್ಲಿ, ಕಟ್ ಮಾಡಿ. ಅಲ್ಲಿ ನೋಡ್ತಾ ಇರು, ಕ್ಯಾಮ್ರಾ ನೋಡ್ಬೇಡ ವೃಷಭ್. ಆ್ಯಕ್ಷನ್.
ಅಮ್ಮ ಅಮ್ಮ. ಅಯ್ಯೋ, ಹಾಗೆಲ್ಲ ಕರಿಬೇಡ ಕಣೋ, ಭಿಕ್ಷುಕರು ಅನ್ಕೊಳ್ತಾರೆ.
ವೃಷಭ್ ಫುಲ್ ಸ್ವಲ್ಪ ಮುಂದೆ. ರೆಡಿ, ಅಲ್ಲಿ ನೋಡ್ತಾ ಇರಿ. ಆ್ಯಕ್ಷನ್.
ಅಮ್ಮ ಅಮ್ಮ.
ವೃಷಭ್ ನೋಡ್ಬೇಡ ಇಲ್ಲಿ, ಅಲ್ಲಿ ನೋಡು.
ಅಯ್ಯೋ
ಆ್ಯಕ್ಷನ್.
ಅಮ್ಮ ಅಮ್ಮ. ಅಯ್ಯೋ, ಹಾಗೆಲ್ಲ ಕರಿಬೇಡ ಕಣೋ.
ಹಂಗಲ್ಲ, ಅಮ್ಮ ಅಮ್ಮ ಹಂಗೆ ನೋಡ್ತಾ ಇರು. ಆ್ಯಕ್ಷನ್.
ಅಮ್ಮ ಅಮ್ಮ. ಅಯ್ಯೋ, ಹಾಗೆಲ್ಲ ಕರಿಬೇಡ ಕಣೋ, ಭಿಕ್ಷುಕರು ಅನ್ಕೊಳ್ತಾರೆ.
ಹಾ, ಹಂಗೆ ಹೇಳಿದಾಗ ನಿಲ್ಲಿಸ್ಬೇಕು. ಬನ್ನಿ ಹಿಂಗೆ ನೋಡು, ನನ್ನ ನೋಡ್ತಾ ಇರು, ನನ್ನ ನೋಡು. ಆ್ಯಕ್ಷನ್ ಅನ್ನು, ಆ್ಯಕ್ಷನ್ ಅನ್ನು ಬೇಗ.
ಆಕ್ಷನ್.
ಅಮ್ಮ ಅಮ್ಮ
ಅಯ್ಯೋ, ಹಾಗೆಲ್ಲ ಕರಿಬೇಡ ಕಣೋ, ಭಿಕ್ಷುಕರು ಅನ್ಕೊಳ್ತಾರೆ.
ಆ ಥರ ಹೋಗು. ಅಲ್ಲಿ ಫಸ್ಟ್ ನೋಡಿ. ಆ್ಯಕ್ಷನ್.
ಕರೆಕ್ಟಾಗಿ ಹೇಳು.
ವೃಷಭ್ ಇಲ್ಲಿ ನೋಡ್ದೆ ನೀನು, ಇಲ್ಲಿ ನೋಡಬಾರ್ದು, ಡೈರೆಕ್ಟ್ ಅಲ್ಲಿಂದ ಅವನಿಗೇನೆ. ಅಲ್ಲಿ ನೋಡ್ತಾ ಇರು, ಕರೆಕ್ಟಾಗಿ ನೋಡೋ ನಿಮ್ಮನೇನ ಅಂತ. ಆ್ಯಕ್ಷನ್. ಆ್ಯಕ್ಷನ್. ಈ ಕಡೆಯಿಂದ.
ನಮ್ಮನೆ
ಹಾಂ ಕರೆಕ್ಟ್, ಈ ಕಡೆ ಎದುರುಗಡೆ. ಆ್ಯಕ್ಷನ್. ನಮ್ಮನೇನಾ ಅಲ್ಲಪ್ಪ. ಆ್ಯಕ್ಷನ್.
ಹಿಂದೆ.
ನಿಂದೆ ನಮ್ಮನೇನಾ ಅಲ್ಲಪ್ಪ. ಆ್ಯಕ್ಷನ್.
ನಮ್ಮನೆ.
ನೋಡ್ತಾ ಇರು,
ಮತ್ ಯಾಕೆ ಸುಳ್ಳು ಹೇಳ್ದೆ?
ಇರು, ಆ್ಯಕ್ಷನ್ ಎಲ್ಲ ಬರುತ್ತೆ, ನೋಡ್ತಾ ಇರು. ಆ್ಯಕ್ಷನ್.
ಫೋನ್ ನಂಬರ್ ಗೊತ್ತೇನೋ?
ನೋಡ್ತಾ ಇರು, ನೋಡ್ತಾ ಇರು. ಆ್ಯಕ್ಷನ್.
ನಿನ್ಗೆ ಫೋನ್ ನಂಬರ್ ಗೊತ್ತೇನೋ?
ಹಾ, ಅದು ಗೊತ್ತಿಲ್ವಾ? ನೋಡ್ತಾ ಇರು. ಆ್ಯಕ್ಷನ್.
ಹಾ, ಅದು ಗೊತ್ತಿಲ್ವಾ?
ಹಂಗಲ್ಲ, ಹಾ ಅದು ಗೊತ್ತಿಲ್ವಾ? ನೋಡ್ತಾ ಇರು,
ಹಾ, ಅದು ಗೊತ್ತಿಲ್ವಾ?
ನೋಡ್ತಾ ಇರು. ಆ್ಯಕ್ಷನ್ ಅಂತೀನಿ, ಯಾಕೆ ಆ್ಯಕ್ಷನ್ ಅಂತೀನಿ? ನೋಡ್ತಾ ಇರು, ನೋಡ್ತಾ ಇರಲ್ಲಿ. ಆ್ಯಕ್ಷನ್.
ಹಾ.
ಅದು ಗೊತ್ತಿಲ್ವಾ? ನೋಡ್ತಾ ಇರು. ಆ್ಯಕ್ಷನ್.
ಹಾ, ಅದು ಗೊತ್ತಿಲ್ವಾ?
ಹಾಂ, ಕೈ ಮೇಲೆ ಮಾಡು, ಇಷ್ಟೇ ಇದೆ, ಕ್ಲೋಸಪ್ ಇದೆ. ಹಾಂ, ಅದು ಗೊತ್ತಿಲ್ವಾ? ನೋಡ್ತಾ ಇರು, ನೋಡ್ತಾ ಇರು ಬಂಗಾರ, ನೋಡ್ತಾ ಇರಲ್ಲಿ. ಆ್ಯಕ್ಷನ್.
ಹಾ.
ಅದು ಗೊತ್ತಿಲ್ವಾ? ಕೈ ಮೇಲೆ, ಅದು ಗೊತ್ತಿಲ್ವಾ?
ಹಾ, ಅದು ಗೊತ್ತಿಲ್ವಾ?
ಕರೆಕ್ಟ್, ನೋಡ್ತಾ ಇರು. ಆ್ಯಕ್ಷನ್ ಅನ್ಬೇಕು, ಆಮೇಲೆ ಅದು ಟೇಕ್ ಓಕೆ ಆಗೋದು. ನೋಡ್ತಾ ಇರು. ಆ್ಯಕ್ಷನ್.
ಹಾ, ಅದು ಗೊತ್ತಿಲ್ವಾ?
ನನ್ನನ್ನು ನಿಮ್ಮನೆಗೆ ಕರ್ಕೊಂಡೋಗಿ.
ನಾನು ನಿಮ್ಮನೆಗೆ ಕರ್ಕೊಂಡೋಗಿ.
ಇಬ್ಬರನ್ನು ನೋಡ್ಕೊಂಡು ಹೇಳು, ನನ್ನನ್ನು ನಿಮ್ಮ ಮನೆಗೆ ಕರ್ಕೊಂಡೋಗಿ. ಆ್ಯಕ್ಷನ್.
ನಮ್ಮನ್ನ ನಿಮ್ಮನೆಗೆ ಕರ್ಕೊಂಡೋಗಿ.
ಹಂಗೆ ಮಾಡಬಾರ್ದು, ಹಿಂಗೆ ಅನ್ನೋದು. ನನ್ನನ್ನು ನಿಮ್ಮನೆಗೆ ಕರ್ಕೊಂಡೋಗಿ. ಆ್ಯಕ್ಷನ್.
ನಮ್ಮ ಮನೆ.
ಒರಿರು ಗಾಡಿ ಸ್ವಲ್ಪ ಜೋರು ನೋಡ್ತಾ ಇರಿ. ಆ್ಯಕ್ಷನ್.
ನಮ್ಮನ್ನ.
ನಮ್ಮನ್ನಲ್ಲ, ನನ್ನನ್ನು ನೋಡ್ತಾ ಇರು. ಆ್ಯಕ್ಷನ್.
ನನ್ನನ್ನ.
ಆ್ಯಕ್ಷನ್.
ಹಾ, ನಮ್ಮನೆಗ ಬೇಡಪ್ಪ.
ಆ್ಯಕ್ಷನ್ ಮೇಲೆ ತಗೋಬೇಡ, ಪಾಸ್ ಕೊಡು. ನೋಡ್ತಾ ಇರು ಪುಟ್ಟ. ಹಾಂ, ನಮ್ಮನೆಗೆ ಬೇಡಪ್ಪ, ನೋಡ್ತಾ ಇರು. ಆ್ಯಕ್ಷನ್ ಮೇಲೆ ಪಾಸ್ ಕೊಡು. ಆ್ಯಕ್ಷನ್. ಹಾಂ, ಇಬ್ರು ಅಷ್ಟೇ, ಲಾಸ್ಟ್ ಮುಗೀತು. ಅದೆಲ್ಲ ಗೊತ್ತಿಲ್ಲ ನಾ.
ಬಂದ.
ಹಾಂ, ಮುಗೀತು, ಇದೆ ಲಾಸ್ಟ್. ಅದೆಲ್ಲ ಗೊತ್ತಿಲ್ಲ.
ಬರ್ಬೇಕು ಇತ್ತು.
ಇಲ್ಲ, ಹ್ಞೂ ಅಲ್ವಾ? ಅದೆಲ್ಲ ಗೊತ್ತಿಲ್ಲ, ನಾನು ಬಂದೆ ಬರ್ತೀನಿ ಅನ್ಬೇಕು. ರೆಡಿ, ಆ್ಯಕ್ಷನ್.
ಅದನ್.
ನಿಂದಲ್ಲ, ಅವಂದು.
ಅವಂದು. ಅದೆಲ್ಲ ಗೊತ್ತಿಲ್ಲ, ನಾನು ಬಂದೆ ಬರ್ತೀನಿ. ನೋಡ್ತಾ ಇರು.
ನಮಸ್ಕಾರ.
ಏ ಧನ್ವಿಕ್, ನಿಂದೆ.
ಪಾಸಿಗೆ ಬರುತ್ತಲ್ಲ.
ಅದೆಲ್ಲ ನಾನು ಇಬ್ರಿಗೂ, ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ಬಂದೆ ಬರ್ತೀನಿ. ನೋಡ್ತಾ ಇರು ಎದುರುಗಡೆ. ಆ್ಯಕ್ಷನ್.
ಅದೆಲ್ಲ ನಿಂದೆ.
ಅದೆಲ್ಲ ನನಗೆ ಗೊತ್ತಿಲ್ಲ.
ಅದೆಲ್ಲ ನಂಗೆ ಗೊತ್ತಿ.
ಗೊತ್ತಿಲ್ಲ.
ಅದೆಲ್ಲ ನಂಗೆ ಗೊತ್ತಿಲ್ಲ, ಬಂದೇ ಬರ್ತೀನಿ ನಾನು.
ನೀಟಾಗಿ ಹೇಳು, ಇಲ್ಲಾಂದ್ರೆ ಕಳ್ಸಲ್ಲ ಇವತ್ತು. ನೀಟಾಗಿ ಹೇಳ್ಬಿಟ್ಟು ಹೋಗು. ಅದೆಲ್ಲ ನನಗೆ ಗೊತ್ತಿಲ್ಲ ಹೇಳು. ಅದೆಲ್ಲ ನನಗೆ ಗೊತ್ತಿಲ್ಲ.
ಅದೆಲ್ಲ ನಂಗೆ ಗೊತ್ತಿಲ್ಲ.
ನಾನು ಬಂದೆ ಬರ್ತೀನಿ.
ನಾನು ಬಂದೇ ಬರ್ತೀನಿ. ಹಾ.
ನೀನು ಒಟ್ಟಿಗೆ. ಹಾ.
ಹಾ.
ನೀನು ಹಾ.
ಹಾ.
ಹಾ, ರೆಡಿ. ನೀಟಾಗಿ ಹೇಳು. ನೀಟಾಗಿ ಹೇಳೋವರೆಗೂ ಬಿಡಲ್ಲ. ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ಬಂದೆ ಬರ್ತೀನಿ. ಆ್ಯಕ್ಷನ್.
ಅದೆಲ್ಲ ನಂಗೆ ಗೊತ್ತಿ.
ನೀಟಾಗಿ ಹೇಳು. ಗೊತ್ತಿಲ್ಲ, ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ಬಂದೇ ಬರ್ತೀನಿ. ಆ್ಯಕ್ಷನ್.
ಅದೆಲ್ಲ ನಂಗೆ.
ಆಲ್ರೆಡಿ ನೋಡ್ತಾ ಇರು, ಕ್ಯಾಮ್ರಾ ನೋಡಬಾರ್ದು. ಆಟೋ ಹೋಗ್ಲಿರು.